ನಮಸ್ಕಾರ, welcome to V3 Vasthu and Astrology. 2025 Shani ಸಂಚಾರ ಮಾರ್ಚ್ 29ನೇ ತಾರೀಕು ಕುಂಭರಾಶಿನಿಂದ ಮೀನರಾಶಿಯಲ್ಲಿ ಶನಿ ಮಹಾತ್ಮ ಗೋಚಾರ ಟ್ರಾನ್ಸಿಟ್ ಆಗಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೂ ಮೀನರಾಶಿಯಲ್ಲಿ ಇಂಪ್ಯಾಕ್ಟ್ ಆಗಿರೋದು ನಮಗೇನು ತೊಂದರೆ ಒಂದೊಂದು ಅನ್ಕೊಳ್ಬೋದು ಒಬ್ಬರು. ಇದು ಫುಲ್ ಡೀಟೇಲ್ ತಿಳ್ಕೊಬೇಕಾದ್ರೆ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಶನಿ ಸಂಚಾರ ಎಂಥ ಫಲ ಒಬ್ಬೊಬ್ಬ ರಾಶಿಗೆ ಕೊಡ್ತದಂತ ಒಂದು ವಿಡಿಯೋ ಹಾಕಿದ್ದೀವಿ. ಅದು ನೋಡಿಬಿಟ್ಟು ಇದು ಮಾಡಿದರೆ, ಇದು ನೋಡಿದರೆ it will be ತುಂಬ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಸೊ ಮೀನರಾಶಿಯಲ್ಲಿ ಈಗ ಶನಿ ಇರೋ ಶನಿ ಸಮಸಪ್ತಮವಾಗಿ ಈ ಕನ್ಯಾ ರಾಶಿನೇ ದೃಷ್ಟಿ ಬೀಳ್ತಾ ಇದೆಯಾ. ಶನಿ ದೃಷ್ಟಿ ಬಿದ್ದರೆ ಏನು ಎಫೆಕ್ಟ್ ಎಲ್ಲ ನೆಗೆಟಿವ್ ಇದೆ ಅಂತ ತುಂಬ ಜನ ಭಯ ಬೀಳೋದು ಶನಿ ದೃಷ್ಟಿಗೆ. ಆದ್ರೂ ಸ್ವಲ್ಪ ಒಳ್ಳೆ ಫಲನೂ ಕೊಡ್ತವೆ. ಯಾಕೆ ದೃಷ್ಟಿ ಮಾತ್ರ ಅಲ್ಲ, ಬೇರೆ ಮನೆಗಳು ಏನೇನು ಫಲ ಸಿಗಬೇಕೋ ಅದು ಸಿಗ್ತವೆ. ಅದ್ರ ಪ್ರಕಾರ ಇವಾಗ ನಾವು ಡಿಸ್ಕಸ್ ಮಾಡೋದು ರಾಶಿ ಯಾವುದಂದ್ರೆ ಈ ಕನ್ಯಾ ರಾಶಿ. ಈ ಕನ್ಯಾ ರಾಶಿ ಒಂದು ದಾರಿಯಲ್ಲಿ ಇಷ್ಟೊಂದು ತೊಂದರೆಗಳು ಆಲ್ರೆಡಿ ಫೇಸ್ ಮಾಡಿರ್ತೀರ. ಆದ್ರೂ ಫರ್ದರ್ ತೊಂದರೆಗಳು ಇರ್ತವ ಶನಿ ದೃಷ್ಟಿಯಿಂದ ಇಲ್ಲ ಒಂದು ಭಯ ಇರ್ಬೋದು. ಆದರೆ ಸ್ವಲ್ಪ ಇದು ಒಳ್ಳೆ ಫಲನೂ ಇರ್ತವೆ, ಸ್ವಲ್ಪ ಕೆಟ್ಟ ಫಲನೂ ಇರ್ತವೆ. ಈ ಒಳ್ಳೆ ಫಲ ಶನಿ ದೃಷ್ಟಿ ಆಗಿರೋದು ಶನಿ ಮಹಾತ್ಮ ಮಾತ್ರ ಅಲ್ಲ, ಬೇರೆ ಪ್ಲಾನೆಟ್ ಸಪೋರ್ಟ್ ಮಾಡಿ ಸ್ವಲ್ಪ ಪಾಸಿಟಿವ್ ಫಲನೇ ಕೊಡ್ತವೆ. 70% ಮಾರ್ಕ್ ಈ ಕನ್ಯಾ ರಾಶಿಗೆ ನಾವು ಕೊಡ್ಬೋದು. 70% ಅಂದರೆ 30% ನೆಗೆಟಿವ್ ಫಲ ಇದೆ ಅಂತ ಅರ್ಥ. ಇವಾಗ ಕನ್ಯಾ ರಾಶಿಗೆ ಏಳನೇ ದೃಷ್ಟಿ ಶನಿ ಮಹಾತ್ಮ ಡೈರೆಕ್ಟ್ಲಿ ಈ ರಾಶಿ ಮೇಲೆ ಬೀಳ್ತಾ ಇದೆ. ಅದೇನು ಹೇಳ್ತೀವಿ, ಕಂಟಕ ಶನಿ. ಏನು ಸರ್ ಕಂಟಕ ಶನಿ ಏನೋ ತೊಂದರೆ ಆಗ್ಬಿಡ್ತಾ ಅಂತ ಸ್ವಲ್ಪ ವಿಷಯ ಆಗುತ್ತವೆ. ಅದಕ್ಕೆ ಭಯ ಬೀಳ್ಬೇಕಾಗಿಲ್ಲ. ಏನಿರುತ್ತೆ ಇವಾಗ, ಯಾವುದೋ ನಿಮ್ಗೆ ಲೀಗಲ್ ಇಶ್ಯೂ, ಕೇಸು, ಕೋರ್ಟ್, ಕಚೇರಿ ತೊಂದರೆ ಇದ್ದರೆ ಅದು ಪಾಸಿಟಿವ್ ಆಗಿ ನಿಮ್ಮ ಕಡೆ ವಿನ್ ಆಗ್ತೀರಿ. ಕೈಯಲ್ಲಿ ದುಡ್ಡಿನ ಹಣಕಾಸು ವಿಷಯ ಯಾವಾಗಲೂ ಸ್ವಲ್ಪ ಇಂಪ್ರೂವ್ಮೆಂಟಲ್ಲಿ ಇರ್ತೀರಿ. ಆದ್ರೂ ಸ್ವಲ್ಪ ವಿಷಯದಲ್ಲಿ, ಎಲ್ಲ ವಿಷಯದಲ್ಲಿ ಶನಿ ದೃಷ್ಟಿ ಇರುವಾಗೆ ಸ್ವಲ್ಪ ಹುಷಾರಾಗಿರ್ಬೇಕು. ಇಷ್ಟು ದಿವಸ ರಾಶಿಗೆ ಆರನೇ ಮನೆಯಲ್ಲಿ ಇದ್ದ ಶನಿ ಮಹಾತ್ಮ ಡೈರೆಕ್ಟಾಗಿ ಏಳನೇ ರಾಶಿಗೆ ಹೋಗ್ತಾರೆ.
ಇಷ್ಟು ಆರನೇ ಮನೇಲಿ ಇರುವಾಗ ಏನು ಮಾಡ್ಕೊಂಡಿದ್ದೀರಿ? ಋಣ ರೋಗ ಶತ್ರು ಸ್ಥಾನ, ಅಲ್ಲಿ ಸಾಲ ಜಾಸ್ತಿ ಮಾಡ್ಕೊಂಡಿರ್ತೀರ, ಅನ್ನೆಸರಿ ಸಾಲ ಆಗಿರ್ತವೆ, ಏನೋ ಒಂದು ಹೆಲ್ತ್ ಇಶ್ಯೂ ಬಂದಿರ್ತವೆ, ಸುಮ್ಮನೆ ಎಲ್ಲರೂ ಜಗಳಕ್ಕೆ ಬಂದಿರ್ತಾರೆ. ಇದೆಲ್ಲ ಇಷ್ಟು ದಿವಸ ಅನುಭವಿಸಿದ್ದೀರ. ಆದರೆ ಇದ್ರಲ್ಲಿ ಸಿಕ್ಕಾಕೊಂಡಿದ್ದೀರ already. Mainly stomach problem face ಮಾಡಿರ್ತಾರೆ ಜಾಸ್ತಿ ಕನ್ಯಾ ರಾಶಿನವರು. ಹೊಟ್ಟೆನಲ್ಲಿ ಊದ್ಕೊಂಡ್ಬಿಡೋದು, ಆಮೇಲೆ ಹೊಟ್ಟೆಲಿ ಏನೋ ತೊಂದರೆ, ಇದೆಲ್ಲ ಫೇಸ್ ಮಾಡ್ಕೊಂಡಿರ್ತಾರೆ. ಆ ಕಂಡೀಷನ್ ಫುಲ್ಲಾಗಿ ಚೇಂಜ್ ಆಗುತ್ತವೆ. ಇದೇ ಪಾಸಿಟಿವ್ ವಿಷಯ. ಆದರೆ ಏಳನೇ ರಾಶಿನಲ್ಲಿಂದ ಶನಿ ಮಹಾತ್ಮ ದೃಷ್ಟಿ ಈ ರಾಶಿಗೆ ಬೀಳುವಾಗ ಹಸ್ಬೆಂಡ್ ಇದ್ರೆ ವೈಫ್, ವೈಫ್ ಇದ್ರೆ ಹಸ್ಬೆಂಡ್, ಯಾರು ಈ ರಾಶಿನವರಿದ್ದಾರೋ ಅವ್ರಿಗೆ ಸ್ವಲ್ಪ ಮೆಡಿಕಲ್ ಎಕ್ಸ್ಪೆನ್ಸಸ್ ಬರುತ್ತೆ. ಅದೊಂದು ವಿಷಯ. ಕೇರ್ ತಗೋಬೇಕು. ಚಿಕ್ಕ ವಿಷಯದಿಂದ ತೊಂದರೆ ಮಾಡ್ಕೋಬೇಡಿ. ಸ್ವಲ್ಪ ಹಾಸ್ಪಿಟಲ್ ಕನ್ಸಲ್ಟೇಷನ್ ಎಕ್ಸ್ಪೆನ್ಸಸ್ ಮಾಡ್ಕೋಬೇಕು. ಅದು ಮೆಂಟಲಿ ಪ್ರಿಪೇರ್ ಹಾಕೋಬೇಕು ಸರ್. ಆಮೇಲೆ ಈ ರಿಲೇಟಿವ್ ವಿಷಯ ಇರ್ತಾರೆ ನೋಡಿ, ನಂಟರುಗಳು ಯಾರು ಇರ್ತಲ್ವಾ, ಅವ್ರ ವಿಷಯದಲ್ಲಿ ಸ್ವಲ್ಪ ತೊಂದರೆ ಬರ್ಬೋದು. ಆ ಥರ ಇರೋರು ದೂರ ಹೋಗ್ತಾರೆ. ಇದೊಂದು ಜಾಸ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇರ್ತವೆ. ಆಮೇಲೆ ತುಂಬ ಜನ ಈ ಬಿಸ್ನೆಸ್ ಅಥವಾ ಕೆಲಸದ ಮೇಲೆ ಫ್ಯಾಮ್ಲಿನ ಬಿಟ್ಬಿಟ್ಟು ಸ್ಪ್ಲಿಟ್ ಆಗೋ ಥರ, ಫ್ಯಾಮ್ಲಿ ಬಿಟ್ಬಿಟ್ಟು ಆಚೆ ಹೋಗೋ ಥರ ಸಿಚುವೇಶನ್ ಕಂಡು ಬರುತ್ತವೆ. ಸ್ವಲ್ಪ ಜನ ಟ್ರಾವೆಲ್ ಮಾಡ್ತಾರೆ ಬಿಸ್ನೆಸ್ಗಾಗಿ ಎಲ್ಲರೂ ಮರ್ತ್ಬಿಟ್ಟು ಹೋಗ್ಬಿಡ್ತಾರೆ. ದುಡ್ಡಿನ ವಿಷಯದಲ್ಲಿ, ಹಣಕಾಸು ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕೆಂದರೆ ಅನ್ನೆಸೆಸರಿ ಹೋಗಿ ಸಿಕ್ಕಾಕೊಂಡ್ಬಿಡ್ತೀರ, ಕತ್ತಕ್ಕೆ ಹಗ್ಗ ಆಗೋ ಥರ ಸಿಚುವೇಶನ್ ಬಂದ್ಬಿಡುತ್ತೆ. ಅದು ಅದೇ Kantaka Shani ಹೇಳ್ತಾ ಇರೋದು. ಸೊ ಅದು ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಆಮೇಲೆ ಈ ಡ್ರೈವರ್ ಇರ್ತಾರೆ ನೋಡಿ, ಡ್ರೈವರ್ ಆಗಲಿ ಅಟ್ಲೀಸ್ಟ್ ಸೆಲ್ಫ್ ಡ್ರೈವಿಂಗ್ ಮಾಡೋರಾಗಲಿ, ನೈಟಲ್ಲಿ ಡ್ರೈವಿಂಗ್ ಮಾಡಬಾರ್ದು. ಆದಷ್ಟು ಬಸ್ಸಲ್ಲ ಅಥವಾ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಉತ್ತಮ. ಆದಷ್ಟು ನೈಟ್ ಟ್ರಾವೆಲ್ ಅವಾಯ್ಡ್ ಮಾಡಿ ಸರ್. ನೈಟ್ ಟ್ರಾವೆಲ್ ಅವಾಯ್ಡ್ ಮಾಡೋದು ಉತ್ತಮ. ಆಮೇಲೆ ಇವಾಗ ಏನಾಯ್ತಂದ್ರೆ 10ನೇ ಮನೆಯಲ್ಲಿ ಮೇ ತಿಂಗಳಾದ್ಮೇಲೆ ಗುರು ಬರ್ತಾರೆ. ಯಾವುದು? ಮಿಥುನ್ ರಾಶಿಗೆ. 10ರಲ್ಲಿ ಗುರು ಬರೋದು ನಿಮಗೆ ಒಳ್ಳೆಯದಂತ ಹೇಳಕ್ ಆಗೋದಿಲ್ಲ, ಒಂದು ದೊಡ್ಡ ಚೇಂಜಸ್ ಕೊಡ್ತವೆ. ಮೇನ್ಲಿ ಕೆಲಸದಲ್ಲಿ ಯಾರು ಇರ್ತಾರೋ 10ನೇ ಮನೆಯಲ್ಲಿ ಗುರು ಬರುವಾಗ ಕೆಲಸ ತೊಂದರೆ ಬರುತ್ತೆ. ಕೆಲಸನೇ ಬಿಟ್ಟು ಓಡಿಸ್ತಾರೆ ಅಥವಾ ನೀವೇ ಕೆಲಸ ಬಿಟ್ಟು ಬರೋ ಥರ ಸಿಚುವೇಶನ್ ಬಂದಿರ್ತವೆ. ಏನೋ ಇಲ್ಲ, ಅಲ್ಲೇ ಒಳ್ಳೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಒಂದು ಪೊಸಿಷನ್ ಚೇಂಜಸ್ ಬರುತ್ತವೆ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಈ ಕನ್ಯಾ ರಾಶಿನವ್ರಿಗೆ.
ಬಿಸ್ನೆಸ್ ಇರೋದಕ್ಕೆ ಏನಾಗುತ್ತಂದ್ರೆ ಅವ್ರಿಗೆ ಸ್ವಲ್ಪ ಬಿಸ್ನೆಸ್ ಚೇಂಜ್ ಆಗುತ್ತೆ ಸಿಚುವೇಶನ್ ಬರುತ್ತೆ, ಇಲ್ಲ ಟೈಪ್ ಆಫ್ ಬಿಸ್ನೆಸ್ ಬೇರೆ ಒಂದು ಚೇಂಜಸ್ ಬರ್ತವೆ. ಇದು ಮೇಜರ್ ಚೇಂಜಸ್ ನೋಟ್ ಮಾಡ್ಕೊಳ್ಳೋ ವಿಷಯ. ಇನ್ನೊಂದು ಇಂಪಾರ್ಟೆಂಟ್ ಅಲರ್ಟ್ ಏನು ಹೇಳ್ತಿದ್ರೆ, ಈ ಟ್ಯಾಕ್ಸ್ ಇರ್ತದೆ ನೋಡಿ ಸರ್, ಯಾವುದೋ ಪೆಂಡಿಂಗ್ ಟ್ಯಾಕ್ಸ್ ಇರ್ತಿರ್ತಾರೆ, GST ಆಗಲಿ ಇನ್ಕಮ್ ಟ್ಯಾಕ್ಸ್ ಆಗಲಿ, ಈ ಟ್ಯಾಕ್ಸ್ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅಲ್ಲಂದ್ರೆ ಅನ್ನೆಸೆಸರಿ ಟ್ಯಾಕ್ಸ್ನವರು ನಿಮ್ಮ ಮೇಲೆ ಕಣ್ಣಿಟ್ಟಿರ್ತಾರೆ, ಸ್ವಲ್ಪ ಹುಷಾರಿರ್ಬೇಕು. ಸ್ಕಿನ್ ರಿಲೇಟೆಡ್ ಅಲರ್ಜಿ ಇಂಥ ರಿಲೇಟೆಡ್ ತೊಂದರೆಗಳು ಬರೋಕ್ಕೆ ಚಾನ್ಸಸ್ ಜಾಸ್ತಿ ಇದೆಯೇ. ಸ್ಟೊಮಕ್ ವಿಷಯದಲ್ಲಿ ಗಮನ ಬೇಕಂತ ಹೇಳಿದ್ದೀನಿ, ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ವೆ. ತಾಯಿ ಅಂತವ್ರು ಇದ್ದರೆ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಬಂದರೆ ಸ್ವಲ್ಪ ಕೇರ್ಫುಲ್ ಆಗಿ ಆವಾಗ ಅವಾಗ ನೋಡ್ಕೊಂಡು ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೋಬೇಕು. ಮನೆ ಆಗಲಿ ಗಾಡಿ ಆಗಲಿ ಇದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ತೊಂದರೆ ಬರುತ್ತೆ, ಆವಾಗ ಸರ್ವಿಸ್ ಸೆಂಟರ್ ಹೋಗೋ ಥರ ಸಿಚುವೇಶನ್ ಬರುತ್ತೆ, ಅದು ಸ್ವಲ್ಪ ಖರ್ಚು ಮಾಡೋ ಸಿಚುವೇಶನ್ ಕಂಡು ಬರ್ತವೆ. ಎಲ್ಲ ವಿಷಯಕ್ಕೂ ಶನಿ ಮಹಾತ್ಮ ದೃಷ್ಟಿಯಲ್ಲಿ ಸ್ವಲ್ಪ ಸಾಲ ಜಾಸ್ತಿ ಕೊಡ್ತಾರೆ. ಈಗ ನೀವು ಅಪ್ಲೈ ಮಾಡಿದ್ರೆ ಈಜಿ ಎಲ್ಲರೂ ಲೋನ್ ಕೊಡೋಕೆ ಕ್ಯೂಲಿ ಇರ್ತಾರೆ. ಪರ್ಸನಲ್ ಲೋನ್, ಬ್ಯಾಂಕ್ ಲೋನ್, ಬೇಕಾದ್ರೆ ಫ್ರೆಂಡ್ಸ್ ಆಗಲಿ ಲೋನ್ ಕೊಡೋಕೆ ಈಸಿಯಾಗಿ ಸಿಗ್ತವೆ. ಆ ವಿಷಯದಲ್ಲಿ ಸ್ವಲ್ಪ ಪ್ಲಾನ್ ಮಾಡಿ ಮಾಡ್ಕೋಬೇಕಾಗತ್ತೆ. ತಂದೆಯವ್ರಿಗೆ, ತಾಯಿ ಮತ್ತು ತಂದೆ ಇಬ್ಬರೂ ಸ್ವಲ್ಪ ಹೆಲ್ತ್ ವಿಷಯ ಏನೋ ತೊಂದರೆ ಬಂದರೆ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತವೆ. ಕೆಲಸ ಮಾಡೋ ಕಡೆ ಸ್ವಲ್ಪ ಕೋಪತಾಪ, ಸ್ಪೀಡ್ ಇದೆಲ್ಲ ಬೇಡ, ಸ್ವಲ್ಪ ತಾಳ್ಮೆಯಿಂದ ಹ್ಯಾಂಡಲ್ ಮಾಡೋ ಥರ ಸಿಚುವೇಶನ್ ಫಾಲೋ ಮಾಡ್ಕೊಳ್ಳೋದು ಉತ್ತಮ. ಸೊ ಇದು ಪರ್ಸನಲ್ ಲೈಫ್ ರಿಲೇಟೆಡ್ ವಿಷಯ ತುಂಬ ನೆಗೆಟಿವ್ ಇದ್ರೂ, ಬಟ್ ಬೇರೆ ಮೆಟೀರಿಯಲ್ಸ್ ಲೈಫ್ ಸ್ವಲ್ಪ ಪಾಸಿಟಿವ್ ಆಗಿದೆ ಇರ್ಬೋದು. ಅದಕ್ಕೆ ನಾವು ಬೇರೆ ಪ್ಲಾನೆಟ್ 1 ಇಯರ್ ತೊಂದರೆ ಆಗೋದಿಲ್ಲ. 1 ಇಯರ್ ಆದಮೇಲೆ ಈ ಗುರು ಪೊಸಿಷನ್ ಚೇಂಜ್ ಆಗುವಾಗ ಸ್ವಲ್ಪ ಈ ಎಫೆಕ್ಟ್ ಸ್ವಲ್ಪ ಬೇರೆ ಥರ ಬರ್ತವೆ. ಅದು ಬೇಕಾದ್ರೆ ನೆಕ್ಸ್ಟ್ ಅಂಥ ಟೈಮಲ್ಲಿ ನಾವು ಡಿಸ್ಕಸ್ ಮಾಡುವ. ಸೊ ಎಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಂತ ಈ ಕನ್ಯಾ ರಾಶಿನವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಕೇರ್ ತೊಗೊಂಡು ಅಲರ್ಟ್ ಆಗಿರ್ಬೇಕಂತ ಹೇಳಿ ನಮಸ್ಕಾರ, ಒಳ್ಳೆಯದಾಗಲಿ ಸರ್.